ದೇಶದ ಒಳಿತಿಗೆ ತುಮಕೂರಿನಲ್ಲಿ ಹೋಮ ಹವನವನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ಸೋಮೇಶ್ವರ ದೇವಸ್ಥಾನದಲ್ಲಿ ಮೃತ್ಯುಂಜಯ ಹೋಮವನ್ನ ಮಾಡಲಾಗ್ತಾ ಇದೆ. ವೀರಶೈವ ಸಮಾಜದಿಂದ ವಿಶೇಷ ಪೂಜೆ ಪ್ರಾರ್ಥನೆಯನ್ನ ಸಲ್ಲಿಕೆ ಮಾಡಲಾಗ್ತಾ ಇರೋದು. ಸಿದ್ದಗಂಗಾ ಮಠದಲ್ಲಿ ಸಿದ್ಧಲಿಂಗ ಶ್ರೀಗಳ ನೇತೃತ್ವದಲ್ಲಿ ಪೂಜೆ ಮಾಡಲಾಗ್ತಾ ಇದೆ. ದೇಶಕ್ಕೆ ಒಳಿತಾಗಬೇಕು ಅಂತ ಹೇಳಿ ರಾಜ್ಯದ ವಿವಿಧ ಪ್ರಮುಖ ದೇಗುಲಗಳಲ್ಲಿ ಪೂಜೆ ಪುನಸ್ಕಾರ ಹೋಮ ಹವನಗಳನ್ನ ಆಯೋಜನೆ ಮಾಡಲಾಗ್ತಾ ಇದೆ.
ಏನು ಅಮಾಯಕರನ್ನ ಭಯೋತ್ಪಾದಕರು ಅತ್ಯಂತ ಹೀನಾಯವಾಗಿ ಅವರನ್ನು ಹತ್ಯೆ ಮಾಡಿರುವಂತಹದ್ದನ್ನ ಅತ್ಯಂತ ಅದನ್ನ ಒಂದು ದೃಢ ನಿರ್ಧಾರದಂತೆ ತೆಗೆದುಕೊಂಡು ಪಾಕಿಸ್ತಾನಕ್ಕೆ ಒಂದು ಬುದ್ಧಿಯನ್ನು ಕಲಿಸಬೇಕು, ಭಯೋತ್ಪಾದನೆಯನ್ನ ನಿರುತ್ಪಾದನೆ ಮಾಡಬೇಕು, ಅದನ್ನ ಮೂಲೋತ್ಪಾಟನೆ ಮಾಡಬೇಕು ಅನ್ನುವ ಉದ್ದೇಶವನ್ನು ಇಟ್ಕೊಂಡು ಅದಾದ ನಂತರ ಪ್ರಧಾನಮಂತ್ರಿಗಳೊಂದು ಮಾತನ್ನು ಹೇಳ್ತಿದ್ರು, ಅವರು ಎಲ್ಲೇ ಇರಲಿ, ಎಂತಹ ಸ್ಥಳದಲ್ಲೇ ಇರಲಿ, ಅವ್ರನ್ನ ಹುಡುಕಿ ನಾವು ಇದು ಮಾಡೇ ಮಾಡ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನ ಕೊಟ್ಟಿದ್ರು. ಅದರಂತೆ ಆ ಭರವಸೆಯಂತೆ ನಮ್ಮ ದೇಶದ ಸೈನ್ಯಕ್ಕೆ ಪೂರ್ಣ ಜವಾಬ್ದಾರಿಯನ್ನ ಕೊಟ್ಟು ಆ ಏನು ಪಾಕಿಸ್ತಾನದಲ್ಲಿದ್ದಂತಹ ಭಯೋತ್ಪಾದಕ ನೆಲೆಗಳನ್ನ ಧ್ವಂಸಗೊಳಿಸುವಂತ ಕೆಲಸವನ್ನ ನಮ್ಮ ಸೈನ್ಯದವರು ಮಾಡಿದ್ದಾರೆ. ಅದು ಹೆಮ್ಮೆ ಪಡಬೇಕಾಗಿರುವಂತಹದ್ದು, ನಾವೆಲ್ಲ ಅಭಿಮಾನ ಪಡೋಣ.
ಯಾವಾಗಲೂ ನಮಗೆ ಮಗ್ಗಲು ಮುಳ್ಳು. ಅದರಿಂದ ನಾವು ಯಾವಾಗಲೂ ಹುಷಾರಾಗಿ ಇರಬೇಕಾಗ್ತದೆ. ಯಾಕಂದ್ರೆ ಆ ದೇಶದಲ್ಲಿ ನಂಬಿ.
ದೇಶದ ಒಳಿತಿಗೆ ತುಮಕೂರಿನಲ್ಲಿ ಹೋಮ ಹವನವನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ಸೋಮೇಶ್ವರ ದೇವಸ್ಥಾನದಲ್ಲಿ ಮೃತ್ಯುಂಜಯ ಹೋಮವನ್ನ ಮಾಡಲಾಗ್ತಾ ಇದೆ. ವೀರಶೈವ ಸಮಾಜದಿಂದ ವಿಶೇಷ ಪೂಜೆ ಪ್ರಾರ್ಥನೆಯನ್ನ ಸಲ್ಲಿಕೆ ಮಾಡಲಾಗ್ತಾ ಇರೋದು. ಸಿದ್ದಗಂಗಾ ಮಠದಲ್ಲಿ ಸಿದ್ಧಲಿಂಗ ಶ್ರೀಗಳ ನೇತೃತ್ವದಲ್ಲಿ ಪೂಜೆ ಮಾಡಲಾಗ್ತಾ ಇದೆ. ದೇಶಕ್ಕೆ ಒಳಿತಾಗಬೇಕು ಅಂತ ಹೇಳಿ ರಾಜ್ಯದ ವಿವಿಧ ಪ್ರಮುಖ ದೇಗುಲಗಳಲ್ಲಿ ಪೂಜೆ ಪುನಸ್ಕಾರ ಹೋಮ ಹವನಗಳನ್ನ ಆಯೋಜನೆ ಮಾಡಲಾಗ್ತಾ ಇದೆ.
ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸ.
ಏನು ಅಮಾಯಕರನ್ನ ಭಯೋತ್ಪಾದಕರು ಅತ್ಯಂತ ಹೀನಾಯವಾಗಿ ಅವರನ್ನು ಹತ್ಯೆ ಮಾಡಿರುವಂತಹದ್ದನ್ನ ಅತ್ಯಂತ ಅದನ್ನ ಒಂದು ದೃಢ ನಿರ್ಧಾರದಂತೆ ತೆಗೆದುಕೊಂಡು ಪಾಕಿಸ್ತಾನಕ್ಕೆ ಒಂದು ಬುದ್ಧಿಯನ್ನು ಕಲಿಸಬೇಕು, ಭಯೋತ್ಪಾದನೆಯನ್ನು ನಿರುತ್ಪಾದನೆ ಮಾಡಬೇಕು, ಅದನ್ನು ಮೂಲೋತ್ಪಾಟನೆ ಮಾಡಬೇಕು ಅನ್ನುವ ಉದ್ದೇಶವನ್ನು ಇಟ್ಕೊಂಡು ಅದಾದ ನಂತರ ಪ್ರಧಾನಮಂತ್ರಿಗಳೊಂದು ಮಾತನ್ನು ಹೇಳ್ತಿದ್ರು, ಅವರು ಎಲ್ಲೇ ಇರಲಿ ಅಂತ ಸ್ಥಳದಲ್ಲೇ ಇರಲಿ ಅವ್ರನ್ನ ಹುಡುಕಿ ನಾವು ಇದು ಮಾಡೇ ಮಾಡ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನು ಕೊಟ್ಟಿದ್ರು. ಅದರಂತೆ ಆ ಭರವಸೆಯಂತೆ ನಮ್ಮ ದೇಶದ ಸೈನ್ಯಕ್ಕೆ ಪೂರ್ಣ ಜವಾಬ್ದಾರಿಯನ್ನು ಕೊಟ್ಟು ಆ ಏನು ಪಾಕಿಸ್ತಾನದಲ್ಲಿದ್ದಂತಹ ಭಯೋತ್ಪಾದಕ ನೆಲೆಗಳನ್ನು ಧ್ವಂಸಗೊಳಿಸುವಂತಹ ಕೆಲಸವನ್ನ ನಮ್ಮ ಸೈನ್ಯದವರು ಮಾಡಿದ್ದಾರೆ. ಅದು ಹೆಮ್ಮೆ ಪಡಬೇಕಾಗಿರುವಂತಹದ್ದು, ನಾವೆಲ್ಲ ಅಭಿಮಾನ ಪಡೋಣ.
ಯಾವಾಗಲೂ ನಮಗೆ ಮಗ್ಗಲು ಮುಳ್ಳು, ಅದರಿಂದ ನಾವು ಯಾವಾಗಲೂ ಹುಷಾರಾಗೇ ಇರಬೇಕಾಗ್ತದೆ. ಯಾಕಂದ್ರೆ ಆ ದೇಶದಲ್ಲಿ ನಂಬಿ
ದೇಶದ ಒಳಿತಿಗೆ ತುಮಕೂರಿನಲ್ಲಿ ಹೋಮ ಹವನವನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ಸೋಮೇಶ್ವರ ದೇವಸ್ಥಾನದಲ್ಲಿ ಮೃತ್ಯುಂಜಯ ಹೋಮವನ್ನ ಮಾಡಲಾಗ್ತಾ ಇದೆ. ವೀರಶೈವ ಸಮಾಜದಿಂದ ವಿಶೇಷ ಪೂಜೆ ಪ್ರಾರ್ಥನೆಯನ್ನ ಸಲ್ಲಿಕೆ ಮಾಡಲಾಗ್ತಾ ಇರೋದು. ಸಿದ್ದಗಂಗಾ ಮಠದಲ್ಲಿ ಸಿದ್ದಲಿಂಗ ಶ್ರೀಗಳ ನೇತೃತ್ವದಲ್ಲಿ ಪೂಜೆ ಮಾಡಲಾಗ್ತಾ ಇದೆ. ದೇಶಕ್ಕೆ ಒಳಿತಾಗಬೇಕು ಅಂತ ಹೇಳಿ ರಾಜ್ಯದ ವಿವಿಧ ಪ್ರಮುಖ ದೇಗುಲಗಳಲ್ಲಿ ಪೂಜೆ ಪುನಸ್ಕಾರ ಹೋಮ ಹವನಗಳನ್ನ ಆಯೋಜನೆ ಮಾಡಲಾಗ್ತಾ ಇದೆ.
ಏನು ಅಮಾಯಕರನ್ನ ಭಯೋತ್ಪಾದಕರು ಅತ್ಯಂತ ಹೀನಾಯವಾಗಿ ಅವರನ್ನು ಹತ್ಯೆ ಮಾಡಿರುವಂತಹದ್ದನ್ನ ಅತ್ಯಂತ ಅದನ್ನ ಒಂದು ದೃಢ ನಿರ್ಧಾರದಂತೆ ತೆಗೆದುಕೊಂಡು ಪಾಕಿಸ್ತಾನಕ್ಕೆ ಒಂದು ಬುದ್ಧಿಯನ್ನು ಕಲಿಸಬೇಕು, ಭಯೋತ್ಪಾದನೆಯನ್ನ ನಿರುತ್ಪಾದನೆ ಮಾಡಬೇಕು, ಅದನ್ನು ಮೂಲೋತ್ಪಾಟನೆ ಮಾಡಬೇಕು ಅನ್ನುವ ಉದ್ದೇಶವನ್ನು ಇಟ್ಕೊಂಡು ಅದಾದ ನಂತರ ಪ್ರಧಾನಮಂತ್ರಿಗಳೊಂದು ಮಾತನ್ನು ಹೇಳ್ತಿದ್ರು, ಅವರು ಎಲ್ಲೇ ಇರಲಿ ಅಂತ ಸ್ಥಳದಲ್ಲೇ ಇರಲಿ ಅವ್ರನ್ನ ಹುಡುಕಿ ನಾವು ಇದು ಮಾಡೇ ಮಾಡ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನು ಕೊಟ್ಟಿದ್ರು. ಅದರಂತೆ ಆ ಭರವಸೆಯಂತೆ ನಮ್ಮ ದೇಶದ ಸೈನ್ಯಕ್ಕೆ ಪೂರ್ಣ ಜವಾಬ್ದಾರಿಯನ್ನು ಕೊಟ್ಟು ಆ ಏನು ಪಾಕಿಸ್ತಾನದಲ್ಲಿದ್ದಂತಹ ಭಯೋತ್ಪಾದಕ ನೆಲೆಗಳನ್ನು ಧ್ವಂಸಗೊಳಿಸುವಂತಹ ಕೆಲಸವನ್ನ ನಮ್ಮ ಸೈನ್ಯದವರು ಮಾಡಿದ್ದಾರೆ. ಅದು ಹೆಮ್ಮೆ ಪಡಬೇಕಾಗಿರುವಂತಹದ್ದು, ನಾವೆಲ್ಲ ಅಭಿಮಾನ ಪಡೋಣ.
ಯಾವಾಗಲೂ ನಮಗೆ ಮಗ್ಗಲು ಮುಳ್ಳು, ಅದರಿಂದ ನಾವು ಯಾವಾಗಲೂ ಹುಷಾರಾಗೇ ಇರಬೇಕಾಗ್ತದೆ. ಯಾಕಂದ್ರೆ ಆ ದೇಶದಲ್ಲಿ ನಂಬಿ.
ದೇಶದ ಒಳಿತಿಗೆ ತುಮಕೂರಿನಲ್ಲಿ ಹೋಮ ಹವನವನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ಸೋಮೇಶ್ವರ ದೇವಸ್ಥಾನದಲ್ಲಿ ಮೃತ್ಯುಂಜಯ ಹೋಮವನ್ನ ಮಾಡಲಾಗ್ತಾ ಇದೆ. ವೀರಶೈವ ಸಮಾಜದಿಂದ ವಿಶೇಷ ಪೂಜೆ ಪ್ರಾರ್ಥನೆಯನ್ನ ಸಲ್ಲಿಕೆ ಮಾಡಲಾಗ್ತಾ ಇರೋದು. ಸಿದ್ದಗಂಗಾ ಮಠದಲ್ಲಿ ಸಿದ್ದಲಿಂಗ ಶ್ರೀಗಳ ನೇತೃತ್ವದಲ್ಲಿ ಪೂಜೆ ಮಾಡಲಾಗ್ತಾ ಇದೆ. ದೇಶಕ್ಕೆ ಒಳಿತಾಗಬೇಕು ಅಂತ ಹೇಳಿ ರಾಜ್ಯದ ವಿವಿಧ ಪ್ರಮುಖ ದೇಗುಲಗಳಲ್ಲಿ ಪೂಜೆ ಪುನಸ್ಕಾರ ಹೋಮ ಹವನಗಳನ್ನ ಆಯೋಜನೆ ಮಾಡಲಾಗ್ತಾ ಇದೆ.
ಏನು ಅಮಾಯಕರನ್ನ ಭಯೋತ್ಪಾದಕರು ಅತ್ಯಂತ ಹೀನಾಯವಾಗಿ ಅವರನ್ನ ಹತ್ಯೆ ಮಾಡಿರುವಂತಹದ್ದನ್ನ ಅತ್ಯಂತ ಅದನ್ನ ಒಂದು ದೃಢ ನಿರ್ಧಾರದಂತೆ ತೆಗೆದುಕೊಂಡು ಪಾಕಿಸ್ತಾನಕ್ಕೆ ಒಂದು ಬುದ್ಧಿಯನ್ನು ಕಲಿಸಬೇಕು, ಭಯೋತ್ಪಾದನೆಯನ್ನ ನಿರುತ್ಪಾದನೆ ಮಾಡಬೇಕು, ಅದನ್ನು ಮೂಲೋತ್ಪಾಟನೆ ಮಾಡಬೇಕು ಅನ್ನುವ ಉದ್ದೇಶವನ್ನು ಇಟ್ಕೊಂಡು ಅದಾದ ನಂತರ ಪ್ರಧಾನಮಂತ್ರಿಗಳು ಒಂದು ಮಾತನ್ನು ಹೇಳ್ತಿದ್ರು, ಅವರು ಎಲ್ಲೇ ಇರಲಿ ಅಂತ ಸ್ಥಳದಲ್ಲೇ ಇರಲಿ ಅವ್ರನ್ನ ಹುಡುಕಿ ನಾವು ಇದು ಮಾಡೇ ಮಾಡ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನು ಕೊಟ್ಟಿದ್ರು. ಅದರಂತೆ ಆ ಭರವಸೆಯಂತೆ ನಮ್ಮ ದೇಶದ ಸೈನ್ಯಕ್ಕೆ ಪೂರ್ಣ ಜವಾಬ್ದಾರಿಯನ್ನು ಕೊಟ್ಟು ಆ ಏನು ಪಾಕಿಸ್ತಾನದಲ್ಲಿದ್ದಂತಹ ಭಯೋತ್ಪಾದಕ ನೆಲೆಗಳನ್ನು ಧ್ವಂಸಗೊಳಿಸುವಂತ ಕೆಲಸವನ್ನ ನಮ್ಮ ಸೈನ್ಯದವರು ಮಾಡಿದ್ದಾರೆ. ಅದು ಹೆಮ್ಮೆ ಪಡಬೇಕಾಗಿರುವಂತಹದ್ದು, ನಾವೆಲ್ಲ ಅಭಿಮಾನ ಪಡೋಣ.
ಯಾವಾಗಲೂ ನಮಗೆ ಮಗ್ಗಲು ಬಳ್ಳು. ಅದರಿಂದ ನಾವು ಯಾವಾಗಲೂ ಹುಷಾರಾಗೇ ಇರಬೇಕಾಗ್ತದೆ. ಯಾಕಂದ್ರೆ ಆ ದೇಶದಲ್ಲಿ ನಂಬಿಕೆ
ದೇಶದ ಒಳಿತಿಗೆ ತುಮಕೂರಿನಲ್ಲಿ ಹೋಮ ಹವನವನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ಸೋಮೇಶ್ವರ ದೇವಸ್ಥಾನದಲ್ಲಿ ಮೃತ್ಯುಂಜಯ ಹೋಮವನ್ನ ಮಾಡಲಾಗ್ತಾ ಇದೆ. ವೀರಶೈವ ಸಮಾಜದಿಂದ ವಿಶೇಷ ಪೂಜೆ ಪ್ರಾರ್ಥನೆಯನ್ನ ಸಲ್ಲಿಕೆ ಮಾಡಲಾಗ್ತಾ ಇರೋದು. ಸಿದ್ದಗಂಗಾ ಮಠದಲ್ಲಿ ಸಿದ್ಧಲಿಂಗ ಶ್ರೀಗಳ ನೇತೃತ್ವದಲ್ಲಿ ಪೂಜೆ ಮಾಡಲಾಗ್ತಾ ಇದೆ. ದೇಶಕ್ಕೆ ಒಳಿತಾಗಬೇಕು ಅಂತ ಹೇಳಿ ರಾಜ್ಯದ ವಿವಿಧ ಪ್ರಮುಖ ದೇಗುಲಗಳಲ್ಲಿ ಪೂಜೆ ಪುನಸ್ಕಾರ ಹೋಮ ಹವನಗಳನ್ನ ಆಯೋಜನೆ ಮಾಡಲಾಗ್ತಾ ಇದೆ.
ಏನು ಅಮಾಯಕರನ್ನ ಭಯೋತ್ಪಾದಕರು ಅತ್ಯಂತ ಹೀನಾಯವಾಗಿ ಅವರನ್ನ ಹತ್ಯೆ ಮಾಡಿರುವಂತಹದ್ದನ್ನ ಅತ್ಯಂತ ಅದನ್ನ ಒಂದು ದೃಢ ನಿರ್ಧಾರದಂತೆ ತೆಗೆದುಕೊಂಡು ಪಾಕಿಸ್ತಾನಕ್ಕೆ ಒಂದು ಬುದ್ಧಿಯನ್ನು ಕಲಿಸಬೇಕು, ಭಯೋತ್ಪಾದನೆಯನ್ನ ನಿರುತ್ಪಾದನೆ ಮಾಡಬೇಕು, ಅದನ್ನು ಮೂಲೋತ್ಪಾಟನೆ ಮಾಡಬೇಕು ಅನ್ನುವ ಉದ್ದೇಶವನ್ನು ಇಟ್ಕೊಂಡು ಅದಾದ ನಂತರ ಪ್ರಧಾನಮಂತ್ರಿಗಳು ಒಂದು ಮಾತನ್ನು ಹೇಳ್ತಿದ್ರು, ಅವರು ಎಲ್ಲೇ ಇರಲಿ ಅಂತ ಸ್ಥಳದಲ್ಲೇ ಇರಲಿ ಅವ್ರನ್ನ ಹುಡುಕಿ ನಾವು ಇದು ಮಾಡೇ ಮಾಡ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನು ಕೊಟ್ಟಿದ್ರು. ಅದರಂತೆ ಆ ಭರವಸೆಯಂತೆ ನಮ್ಮ ದೇಶದ ಸೈನ್ಯಕ್ಕೆ ಪೂರ್ಣ ಜವಾಬ್ದಾರಿಯನ್ನು ಕೊಟ್ಟು ಆ ಏನು ಪಾಕಿಸ್ತಾನದಲ್ಲಿದ್ದಂತಹ ಭಯೋತ್ಪಾದಕ ನೆಲೆಗಳನ್ನು ಧ್ವಂಸಗೊಳಿಸುವಂತ ಕೆಲಸವನ್ನ ನಮ್ಮ ಸೈನ್ಯದವರು ಮಾಡಿದ್ದಾರೆ. ಅದು ಹೆಮ್ಮೆ ಪಡಬೇಕಾಗಿರುವಂತಹದ್ದು, ನಾವೆಲ್ಲ ಅಭಿಮಾನ ಪಡೋಣ.
ಯಾವಾಗಲೂ ನಮಗೆ ಮಗ್ಗಲು ಬಳ್ಳು. ಅದರಿಂದ ನಾವು ಯಾವಾಗಲೂ ಹುಷಾರಾಗೇ ಇರಬೇಕಾಗ್ತದೆ. ಯಾಕಂದ್ರೆ ಆ ದೇಶದಲ್ಲಿ ನಂಬಿಕೆ.
ದೇಶದ ಒಳಿತಿಗೆ ತುಮಕೂರಿನಲ್ಲಿ ಹೋಮ ಹವನವನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ಸೋಮೇಶ್ವರ ದೇವಸ್ಥಾನದಲ್ಲಿ ಮೃತ್ಯುಂಜಯ ಹೋಮವನ್ನ ಮಾಡಲಾಗ್ತಾ ಇದೆ. ವೀರಶೈವ ಸಮಾಜದಿಂದ ವಿಶೇಷ ಪೂಜೆ ಪ್ರಾರ್ಥನೆಯನ್ನ ಸಲ್ಲಿಕೆ ಮಾಡಲಾಗ್ತಾ ಇರೋದು. ಸಿದ್ದಗಂಗಾ ಮಠದಲ್ಲಿ ಸಿದ್ಧಲಿಂಗ ಶ್ರೀಗಳ ನೇತೃತ್ವದಲ್ಲಿ ಪೂಜೆ ಮಾಡಲಾಗ್ತಾ ಇದೆ. ದೇಶಕ್ಕೆ ಒಳಿತಾಗಬೇಕು ಅಂತ ಹೇಳಿ ರಾಜ್ಯದ ವಿವಿಧ ಪ್ರಮುಖ ದೇಗುಲಗಳಲ್ಲಿ ಪೂಜೆ ಪುನಸ್ಕಾರ, ಹೋಮ ಹವನಗಳನ್ನ ಆಯೋಜನೆ ಮಾಡಲಾಗ್ತಾ ಇದೆ.
ಏನು ಅಮಾಯಕರನ್ನ ಭಯೋತ್ಪಾದಕರು ಅತ್ಯಂತ ಹೀನಾಯವಾಗಿ ಅವರನ್ನು ಹತ್ಯೆ ಮಾಡಿರುವಂತಹದ್ದನ್ನ ಅತ್ಯಂತ ಅದನ್ನ ಒಂದು ದೃಢ ನಿರ್ಧಾರದಂತೆ ತೆಗೆದುಕೊಂಡು ಪಾಕಿಸ್ತಾನಕ್ಕೆ ಒಂದು ಬುದ್ಧಿಯನ್ನು ಕಲಿಸಬೇಕು, ಭಯೋತ್ಪಾದನೆಯನ್ನ ನಿರುತ್ಪಾದನೆ ಮಾಡಬೇಕು, ಅದನ್ನು ಮೂಲೋತ್ಪಾಟನೆ ಮಾಡಬೇಕು ಅನ್ನುವ ಉದ್ದೇಶವನ್ನು ಇಟ್ಕೊಂಡು ಅದಾದ ನಂತರ ಪ್ರಧಾನಮಂತ್ರಿಗಳೊಂದು ಮಾತನ್ನು ಹೇಳ್ತಿದ್ರು, ಅವರು ಎಲ್ಲೇ ಇರಲಿ, ಎಂಥ ಸ್ಥಳದಲ್ಲೇ ಇರಲಿ, ಅವ್ರನ್ನ ಹುಡುಕಿ ನಾವು ಇದು ಮಾಡೇ ಮಾಡ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನು ಕೊಟ್ಟಿದ್ರು. ಅದರಂತೆ ಆ ಭರವಸೆಯಂತೆ ನಮ್ಮ ದೇಶದ ಸೈನ್ಯಕ್ಕೆ ಪೂರ್ಣ ಜವಾಬ್ದಾರಿಯನ್ನು ಕೊಟ್ಟು ಆ ಏನು ಪಾಕಿಸ್ತಾನದಲ್ಲಿದ್ದಂತಹ ಭಯೋತ್ಪಾದಕ ನೆಲೆಗಳನ್ನು ಧ್ವಂಸಗೊಳಿಸುವಂತಹ ಕೆಲಸವನ್ನ ನಮ್ಮ ಸೈನ್ಯದವರು ಮಾಡಿದ್ದಾರೆ. ಅದು ಹೆಮ್ಮೆ ಪಡಬೇಕಾಗಿರುವಂತಹದ್ದು, ನಾವೆಲ್ಲ ಅಭಿಮಾನ ಪಡೋಣ.
ಯಾವಾಗಲೂ ನಮಗೆ ಮಗ್ಗಲು ಬಳ್ಳು. ಅದರಿಂದ ನಾವು ಯಾವಾಗಲೂ ಹುಷಾರಾಗೇ ಇರಬೇಕಾಗ್ತದೆ. ಯಾಕಂದ್ರೆ ಆ ದೇಶದಲ್ಲಿ ನಂಬಿಕೆ.
ದೇಶದ ಒಳಿತಿಗೆ ತುಮಕೂರಿನಲ್ಲಿ ಹೋಮ ಹವನವನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ಸೋಮೇಶ್ವರ ದೇವಸ್ಥಾನದಲ್ಲಿ ಮೃತ್ಯುಂಜಯ ಹೋಮವನ್ನ ಮಾಡಲಾಗ್ತಾ ಇದೆ. ವೀರಶೈವ ಸಮಾಜದಿಂದ ವಿಶೇಷ ಪೂಜೆ ಪ್ರಾರ್ಥನೆಯನ್ನ ಸಲ್ಲಿಕೆ ಮಾಡಲಾಗ್ತಾ ಇರೋದು. ಸಿದ್ದಗಂಗಾ ಮಠದಲ್ಲಿ ಸಿದ್ಧಲಿಂಗ ಶ್ರೀಗಳ ನೇತೃತ್ವದಲ್ಲಿ ಪೂಜೆ ಮಾಡಲಾಗ್ತಾ ಇದೆ. ದೇಶಕ್ಕೆ ಒಳಿತಾಗಬೇಕು ಅಂತ ಹೇಳಿ ರಾಜ್ಯದ ವಿವಿಧ ಪ್ರಮುಖ ದೇಗುಲಗಳಲ್ಲಿ ಪೂಜೆ ಪುನಸ್ಕಾರ, ಹೋಮ ಹವನಗಳನ್ನ ಆಯೋಜನೆ ಮಾಡಲಾಗ್ತಾ ಇದೆ.
ಏನು ಅಮಾಯಕರನ್ನ ಭಯೋತ್ಪಾದಕರು ಅತ್ಯಂತ ಹೀನಾಯವಾಗಿ ಅವರನ್ನು ಹತ್ಯೆ ಮಾಡಿರುವಂತಹದ್ದನ್ನ ಅತ್ಯಂತ ಅದನ್ನ ಒಂದು ದೃಢ ನಿರ್ಧಾರದಂತೆ ತೆಗೆದುಕೊಂಡು ಪಾಕಿಸ್ತಾನಕ್ಕೆ ಒಂದು ಬುದ್ಧಿಯನ್ನು ಕಲಿಸಬೇಕು, ಭಯೋತ್ಪಾದನೆಯನ್ನ ನಿರುತ್ಪಾದನೆ ಮಾಡಬೇಕು, ಅದನ್ನು ಮೂಲೋತ್ಪಾಟನೆ ಮಾಡಬೇಕು ಅನ್ನುವ ಉದ್ದೇಶವನ್ನು ಇಟ್ಕೊಂಡು ಅದಾದ ನಂತರ ಪ್ರಧಾನಮಂತ್ರಿಗಳೊಂದು ಮಾತನ್ನು ಹೇಳ್ತಿದ್ರು, ಅವ್ರು ಎಲ್ಲೇ ಇರಲಿ, ಎಂಥ ಸ್ಥಳದಲ್ಲೇ ಇರಲಿ, ಅವ್ರನ್ನ ಹುಡುಕಿ ನಾವು ಇದು ಮಾಡೇ ಮಾಡ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನು ಕೊಟ್ಟಿದ್ರು. ಅದರಂತೆ ಆ ಭರವಸೆಯಂತೆ ನಮ್ಮ ದೇಶದ ಸೈನ್ಯಕ್ಕೆ ಪೂರ್ಣ ಜವಾಬ್ದಾರಿಯನ್ನು ಕೊಟ್ಟು ಆ ಏನು ಪಾಕಿಸ್ತಾನದಲ್ಲಿದ್ದಂತಹ ಭಯೋತ್ಪಾದಕ ನೆಲೆಗಳನ್ನು ಧ್ವಂಸಗೊಳಿಸುವಂತ ಕೆಲಸವನ್ನ ನಮ್ಮ ಸೈನ್ಯದವರು ಮಾಡಿದ್ದಾರೆ. ಅದು ಹೆಮ್ಮೆ ಪಡಬೇಕಾಗಿರುವಂತಹದ್ದು, ನಾವೆಲ್ಲ ಅಭಿಮಾನ ಪಡೋಣ.
ಯಾವಾಗಲೂ ನಮಗೆ ಮಗ್ಗಲು ಬಳ್ಳು. ಅದರಿಂದ ನಾವು ಯಾವಾಗಲೂ ಹುಷಾರಾಗೇ ಇರಬೇಕಾಗ್ತದೆ. ಯಾಕಂದ್ರೆ ಆ ದೇಶದಲ್ಲಿ ನಮಗೆ.